ನಮಸ್ತೆ ಮಕ್ಕಳ, welcome back to my channel. ಇವತ್ತು ನಾವು ನಾಲ್ಕನೇ ತರಗತಿಯ ಗದ್ಯ ಭಾಗದಲ್ಲಿರುವಂತಹ Kaagegaleshtu ಈ ಒಂದು ಪಾಠಕ್ಕೆ ಸಂಬಂಧಪಟ್ಟಂಥ ಎಲ್ಲ ಪ್ರಶ್ನೋತ್ತರಗಳನ್ನು ನೋಡೋಣ. ಮೊದಲನೇದಾಗಿ, ಬಿಟ್ಟಿರುವ ಪದಗಳನ್ನು ಸರಿಯಾಗಿ ತುಂಬಿರಿ. ಫಸ್ಟ್ ಒನ್ ನೋಡಿ, ಅಕ್ಬರ ಬಾದುಷಹನು ಮಂತ್ರಿಗಳ ಡ್ಯಾಶ್ ಪರೀಕ್ಷಿಸುತ್ತಿದ್ದನು. ಉತ್ತರ ಜಾಣ್ಮೆಯನ್ನು. ಎರಡನೇದಾಗಿ, ದೆಹಲಿಯಲ್ಲಿ ಈಗ ಡ್ಯಾಶ್ ಕಾಗೆಗಳಿರಬಹುದು. ಉತ್ತರ ಎಷ್ಟು. ಮೂರನೇದಾಗಿ, ಬೀರಬಲ್ಲ ನನಗೆ ಡ್ಯಾಶ್ ದಿನಗಳ ಕಾಲಾವಕಾಶ ಬೇಕು ಎಂದು ಹೇಳಿದ. ಉತ್ತರ ಮೂರು. ನೆಕ್ಸ್ಟ್ ಹೆಡಿಂಗ್ ನೋಡಿ ಮಕ್ಕಳ, ಕೆಳಗಿನ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿರಿ. ಮೊದಲನೇದಾಗಿ ಪ್ರಶ್ನೆ ಒಂದು, ಅಕ್ಬರನ ಒಡ್ಡೋಲಗ ನಡೆಯುವಾಗ ಒಳಗೆ ಬಂದವು ಯಾವುವು? ಉತ್ತರ, ಅಕ್ಬರನ ಒಡ್ಡೋಲಗ ನಡೆಯುವಾಗ ಕಾಗೆಗಳು ಒಳಗೆ ಬಂದವು. ಪ್ರಶ್ನೆ ಎರಡು, ಕಾಗೆ ಎಣಿಸಲು ಬೀರಬಲ್ಲ ಎಷ್ಟು ದಿನಗಳ ಕಾಲಾವಕಾಶ ಕೇಳಿದ? ಉತ್ತರ, ಕಾಗೆ ಎಣಿಸಲು ಬೀರಬಲ್ಲ ಮೂರು ದಿನಗಳ ಕಾಲಾವಕಾಶ ಕೇಳಿದ. ಪ್ರಶ್ನೆ ಮೂರು, ಗಣತಿ ಈ ಪದದ ಅರ್ಥವೇನು? ಉತ್ತರ, ವಸ್ತು, ಪ್ರಾಣಿ, ಮನುಷ್ಯ ಇತ್ಯಾದಿ ಎಷ್ಟು ಇವೆ ಎಂಬುದನ್ನು ಲೆಕ್ಕ ಮಾಡುವುದನ್ನು ಗಣತಿ ಎನ್ನುವರು. ಪ್ರಶ್ನೆ ನಾಲ್ಕು, ಅಕ್ಬರನ ಕಾಗೆಗಳೆಷ್ಟು ಎಂಬ ಪ್ರಶ್ನೆಗೆ ಬೀರಬಲ್ಲನ ಉತ್ತರವೇನು? ಉತ್ತರ, ನಮ್ಮ ನಗರದಲ್ಲಿ ಐವತ್ತೊಂದು ಸಾವಿರದ ಆರುನೂರ ಹದಿನೈದು ಕಾಗೆಗಳಿವೆ ಎಂದು ಬೀರಬಲ್ಲನು ಅಕ್ಬರನ ಪ್ರಶ್ನೆಗೆ ಉತ್ತರಿಸಿದನು. ಪ್ರಶ್ನೆ ಐದು, ಮಂತ್ರಿಗಳು ಬೀರಬಲ್ಲನಿಗೆ ಏಕೆ ಶಬಾಸ್ ಎಂದರು? ಉತ್ತರ, ಮಂತ್ರಿಗಳು ಬೀರಬಲ್ಲನ ಜಾಣ್ಮೆಯ ಉತ್ತರಕ್ಕೆ ಶಬಾಸ್ ಎಂದರು. ನೆಕ್ಸ್ಟ್ ಹೆಡಿಂಗ್ ನೋಡಿ ಮಕ್ಕಳ, ಕೆಳಗಿನ ಪ್ರಶ್ನೆಗಳಿಗೆ ಎರಡು ಮೂರು ವಾಕ್ಯಗಳಲ್ಲಿ ಉತ್ತರಿಸಿರಿ. ಪ್ರಶ್ನೆ ಒಂದು, ಅಕ್ಬರನು ಪುನಃ ಗಣತಿ ಮಾಡಿದಾಗ ಕಾಗೆಗಳು ಹೆಚ್ಚು ಕಡಿಮೆಯಾದರೆ ಎಂದಾಗ ಬೀರಬಲ್ಲನು ನೀಡಿದ ಉತ್ತರವೇನು? ಉತ್ತರ, ಅಕ್ಬರನು ಪುನಃ ಗಣತಿ ಮಾಡಿದಾಗ ಕಾಗೆಗಳು ಹೆಚ್ಚು ಕಡಿಮೆಯಾದರೆ ಎಂದಾಗ ಬೀರಬಲ್ಲನು ಕಾಗೆಗಳು ಕಡಿಮೆಯಾದರೆ ಅವು ನೆಂಟರ ಊರಿಗೆ ಹೋಗಿರುತ್ತವೆ ಎಂದರ್ಥ. ಒಂದು ವೇಳೆ ಹೆಚ್ಚಾದರೆ ಪರಸ್ಥಳದಲ್ಲಿರುವ ಕಾಗೆಗಳು ನೆಂಟರ ಮನೆಗೆ ಬಂದಿದ್ದಾವೆ ಎಂದರ್ಥ ಎಂದು ಉತ್ತರ ನೀಡಿದನು. ನೆಕ್ಸ್ಟ್ ಪ್ರಶ್ನೆ ಎರಡು ನೋಡಿ, ನಿಮಗೆ ಈ ಪ್ರಶ್ನೆಯನ್ನು ಕೇಳಿದ್ದರೆ ನೀವೇನು ಮಾಡುತ್ತಿದ್ದೀರಿ ಮಕ್ಕಳೇ? ಮಕ್ಕಳೇ, ನಿಮಗೆ ಏನೇನು ಐಡಿಯಾ ಬರುತ್ತೆ ಅಂತ ಕಮೆಂಟ್ಸ್ ಮುಖಾಂತರ ಮಾಡಿ ತಿಳಿಸಿ, ಓಕೆನಾ? ನೆಕ್ಸ್ಟ್ ಹೆಡಿಂಗ್ ನೋಡಿ, ಭಾಷಾಭ್ಯಾಸ. ಮೊದಲನೇದಾಗಿ, ಕೆಳಗಿನ ಪದಗಳನ್ನು ಬಳಸಿ ಸ್ವಂತ ವಾಕ್ಯ ರಚಿಸಿರಿ. ಅದರಲ್ಲಿ ಒಂದನೇದಾಗಿ ಕಾವಲುಗಾರ. ಕಾವಲುಗಾರರು ಸದಾ ನಮ್ಮನ್ನು ಹಾಗೂ ಮನೆ, ಕಚೇರಿ ಇತ್ಯಾದಿಗಳನ್ನು ಕಾಯುತ್ತಿರುತ್ತಾರೆ. ಕಾವಲುಗಾರ ಅಂದರೆ ವಾಚ್ಮ್ಯಾನ್ ಮಕ್ಕಳ.
ಎರಡನೇದಾಗಿ ವಿಶ್ರಾಂತಿ. ಸ್ವಲ್ಪ ಕೆಲಸ ಮಾಡಿದ ನಂತರ ನಾವು ಸ್ವಲ್ಪ ಸಮಯವಾದರೂ ವಿಶ್ರಾಂತಿ ಪಡೆಯಬೇಕು. ಮೂರನೇದಾಗಿ ಜಾಣ. ಈ ಪಾಠದಲ್ಲಿ ನಮಗೆ ಬೀರಬಲನ ಜಾಣತನದ ಅರಿವು ಅರ್ಥವಾಗಿದೆ. ಮಕ್ಕಳ, ಇಲ್ಲಿಗೆ ಕಾಗೆಗಳೆಷ್ಟು ಅನ್ನೋ ಪದ್ಯ ಭಾಗದಲ್ಲಿರುವಂಥ ಎಲ್ಲ ಪ್ರಶ್ನೋತ್ತರಗಳು ಮುಗಿದಿದೆ. ಈ ಒಂದು ವಿಡಿಯೋ ನಿಮ್ಗೆ ಇಷ್ಟ ಆದಲ್ಲಿ ದಯವಿಟ್ಟು ನಮ್ಮ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ನಾವು ಹಾಕುವಂಥ ಎಲ್ಲ ವಿಡಿಯೋ ನೋಡ್ತಾ ನಮ್ಮನ್ನು ಎನ್ಕರೇಜ್ ಮಾಡ್ತಾ ಹೋಗಿ ಮಕ್ಕಳ. Thank you thank you for watching. Bye bye.